ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನನ್ನ ಇವತ್ತಿನ ಹಾಡು ಹೂವೇ ಹೂವೆ H2O ಚಿತ್ರದ ಒಂದು ಗೀತೆ. ಸಾಧು ಕೋಕಿಲ ಅವರ ಮ್ಯೂಸಿಕ್ ಡೈರೆಕ್ಷನ್ನಲ್ಲಿರುವಂಥ, ಪ್ರಿಯಾಂಕಾ ಮತ್ತು ಉಪೇಂದ್ರ ಅವರು ನಟಿಸಿರುವಂಥ, ಕವಿತಾ ಕೃಷ್ಣಮೂರ್ತಿ ಅವರ ಸಂಗೀತದಲ್ಲಿರುವ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗಿತ್ತು ಅಂತ ಕೇಳಿ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಗೊತ್ತಲ್ವಾ, ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ.
ಹೂವೆ ಹೂವೇ ಹೂವೆ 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 ಹೂವೇ ಹೂವೇ ಹೂವೆ, ನಿನ್ನಿನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಚಂದ್ರನ ನೆನಪೇನೇ. ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ. ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ. ಸೀರೆಗಳ ಅಂಗಡಿಗೆ ಹೋಗೋಣ ಬಾನವಿಲೆ, ಸಿಂಗಾರ ಮಾಡಲು ನಿನ್ನಂತೆ ನನ್ನನು. ಮುಗಿಲೇ ಓ ಮುಗಿಲೇ, ಕೆನ್ನೆ ಕೆಂಪು ಏಕೆ, ನಿನ್ನ ನೋಡೋಕೆ ನಲ್ಲ ಬರುವನೇನೆ. ಗಾಳಿಗೆ ತಂಪನು ಕದ್ದೊಯ್ವೆ ಎಲ್ಲಿಗೆ, ಕದ್ದೊಯ್ವೆ ಎಲ್ಲಿಗೆ. ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನಿನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಚಂದ್ರನ ನೆನಪೇನೇ. ಎರವಲು ಕೊಡಿ ರೆಕ್ಕೆಗಳ ಓ ನನ್ನ ಹಕ್ಕಿಗಳೇ, ನಾನೊಮ್ಮೆ ಬಾನಿಗೆ ಹಾರಾಡಬೇಕಿದೆ. ಗಡಿಬಿಡಿಯ ಇರುವೆಗಳೇ ಸಾಲಾಗಿ ಬನ್ನಿರಿ, ಒಬ್ಬೊಬ್ಬರಾಗಿ ಹೆಸರು ಹೇಳಿ ಹೋಗಿರಿ. ಜಿಂಕೆ ಓ ಜಿಂಕೆ, ನಿನ್ನ ಮೈಯ ಮೇಲೆ ಯಾರೇ ಬರೆದೋರು ಚುಕ್ಕಿಟ್ಟ ರಂಗೋಲಿ, ಬೆಳದಿಂಗಳೂಟವ ಬಡಿಸೂನಿ ಚಂದ್ರಮ, ಬಡಿಸು ಬಾ ಚಂದ್ರಮ. ಹೂವೆ ಹೂವೇ ಹೂವೆ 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 ಹೂವೆ, ನಿನ್ನಿನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಚಂದ್ರನ ನೆನಪೇನೇ.
ಧನ್ಯವಾದಗಳು.